ಜೈ ಭೀಮ್. ಇವತ್ತಿಂದು ನಮ್ಮದು ಒಂದು ಕಾರ್ಯಕ್ರಮ ಏನಪ್ಪ ಅಂತಂದ್ರೆ, ನಾವು ವಿಶೇಷವಾಗಿ ಗದಗ ಹೊಂಟಿವಿ. ಯಾಕೆ ಅನ್ನೋದನ್ನು ನಾನು ಇವಾಗ ಸಸ್ಪೆನ್ಸ್ ರಿವೀಲ್ ಮಾಡಲ್ಲ, ಗದಗ ಹೋದ್ಮೇಲೆ ಸಸ್ಪೆನ್ಸ್ ರಿವೀಲ್ ಮಾಡ್ತೀನಿ. ಇದೊಂದು ವಿಶೇಷ ಸಂಚಿಕೆ ಆಗುತ್ತಾ. ಎಲೆಮರೆ ಕಾಯಿ ಆಗಬಾರ್ದು ಒಬ್ಬ ವ್ಯಕ್ತಿ ಅನ್ನೋ ಒಂದು ದೃಷ್ಟಿಕೋನದಿಂದ ಇವತ್ತು ಗದಗ ಹೊಂಟಿವಿ. ಸೊ ಊರಿಗೆ ಹೋಗ್ಬೇಕಾದ್ರೆ ಟಿಫನ್ ಮಾಡೋಣ, ನಾಷ್ಟ ಮಾಡೋಣ ಅಂತಂದ್ವಿ. ಎಲ್ಲ ಬಂದು ಟೀ ಕುಡಿದು, ಇನ್ನೇನು ಟೀ ಕುಡಿದು ಹೊರಡ್ತೀವಿ. ನೆಕ್ಸ್ಟ್ ನಿಮಗೆ ನಾನು ಗದಗ ಸಿಗ್ತೀನಿ. ವಿಶೇಷ ಏನು ಅನ್ನೋದನ್ನು ನಾನು ಅಲ್ಲೇ ರಿವೀಲ್ ಮಾಡ್ತೀನಿ. ಬರ್ರಿ ಗದಗ ಹೋಗೋಣ. ನಿಮಗೆ ಗದಗ ಹೋಗಿ ನಿಮಗೆ ಆ ವ್ಯಕ್ತಿದು ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನನಗೊಂದು ಪ್ಲ್ಯಾನ್ ಬಂತು, ಏನು ಮಾಡ್ಬೋದು ಅಂತಂದಾಗ ಕಾರೊಳಗೆ ಕೂತ್ಕೊಂಡು ಯಾಕೆ ಈ ವ್ಯಕ್ತಿನ ಮಾತಾಡಿಸ್ಬಾರ್ದು ಅಂತ ನಾನು ಅಂದ್ಕೊಂಡೆ. ಆದರೆ ಇವ್ರದ್ದು ಒಂದು ಚಾಳಿ ಏನಪ್ಪ ಅಂತಂದರೆ, ಇವರು ಕ್ಯಾಮ್ರಾದ ಮುಂದೆ ಮಾತಾಡಲ್ಲ ಅಂತ ನನಗೆ ಮೊದಲು ಗೊತ್ತಿತ್ತು. ಸರಿ, ಈ ವ್ಯಕ್ತಿಗೆ ಹೆಂಗಾದ್ರೂ ಮಾತಾಡಿಸ್ಲೇಬೇಕಲ್ಲ ಅನ್ನೋ ವಿಚಾರ ಬಂದಾಗ, ಸೊ ಅದಕ್ಕೆ ನಾನೇನು ಮಾಡಿದೆ, ಒಂದು ಪ್ಲ್ಯಾನ್ ಮಾಡಿದೆ. ಸರಿ, ಹಿಂಗಾದ್ರೆ ಕಾರ್ ಹೋಗ್ಬೇಕಾದ್ರೆ ಒಂದು ಹಿಡನ್ ಕ್ಯಾಮ್ರಾ ಇಡೋಣ. I mean, ನನ್ನ ಹತ್ರ ಇರೋ ಮೊಬೈಲ್ನ ಅವ್ರಿಗೆ ಗೊತ್ತಾಗದೆ ವಿಡಿಯೋ ಮಾಡಿದೆ. ಸೊ ಆ ವಿಡಿಯೋದೊಳಗೆ ನಾನು ಅವ್ರಿಗೆ ಪ್ರಶ್ನೆ ಹಾಕೋ ಪ್ರಯತ್ನ ಮಾಡಿದೆ. ಅವ್ರಿಗೆ ಗೊತ್ತಾಗ್ಲಿಲ್ಲ ನಾನು ವಿಡಿಯೋ ಮಾಡೀನಿ ಅನ್ನೋದು. ಆ ಒಂದು ತುಣುಕು ಕೂಡ ನೀವು ನೋಡ್ರಿ ಬೇರೆ ಕಡೆ ಎಲ್ಲ.
ಈಗ ನಾ ಯಾರ ಕಡೆಯಿಂದ ಒಂದು ಹೆಲ್ಪ್ ತೊಗೊತೀನಿ, ನಾನು ಏನೋ ಒಂದು ಒಳ್ಳೆ ಕೆಲಸ ಮಾಡಕ್ಕಂತ ಹೊರಟಿರ್ತೀನಿ.
ಹ್ಮ್ ಹ್ಮ್
ನನಗೆ ಯಾರೋ ಒಬ್ರು ಗಾಡಿ ತರ್ತಾರ, ಯಾರೋ ಒಬ್ರು ನಾಷ್ಟ ಮಾಡಿಸ್ತಾರ, ಯಾರೋ ಒಬ್ರು ಊಟ ಮಾಡಿಸ್ತಾರ.
ಹ್ಮ್
ಕೆಲಸ ನಂದು ಏನ್ರಿ, ಯಾರೋ ಊಟ ಮಾಡಿಸ್ತಾರ, ಯಾರೋ ನಾಷ್ಟ ಮಾಡಿಸ್ತಾರ, ಯಾರೋ ಕರ್ಕೊಂಡು ಹೋಗ್ತಾರ, ಯಾರೋ ಸಭಾ ಸೀರೆ ಕೊಡ್ತಾರ.
ಹ್ಮ್ ಹ್ಮ್
ಆ ಸಂತೋಷ ಏನೈತಲ್ಲ, ನಮಗೆ ಸಿಕ್ಕಿದ ಸಂತೋಷ ಇನ್ನೊಬ್ರಿಗೂ ಕೊಡ್ಬೇಕು ನಾವು.
ಹ್ಮ್
ಆವಾಗ ನಾವು ತೊಗೊಂಡಿದ್ದು ಸ್ವಾರ್ಥಕ್ಕೆ ಆಗ್ತದೆ, ಅವ್ರು ಮಾಡಿದ್ದು ಸ್ವಾರ್ಥ.
ಹ್ಮ್ ಹ್ಮ್
ಇಲ್ಲಾಂದ್ರೆ ನಾವು ತಗೊಂಡ ಕುಸುಮ್ ಕುಂತ್ಬಿಟ್ಟಿವಿ ಅಂದ್ರೆ ಎಲ್ಲೇ ಒಂದ್ ಕಡೆ ಸ್ವಾರ್ಥ
ಅಂದ್ರೆ ಸೊಸೈಟಿಗೆ ನಾವು ಏನಾದರೂ ಕೊಡಲೇಬೇಕು ಅಂತಂತೀರಿ.
ಕೊಡ್ಲೇಬೇಕು, ಕೊಡ್ಲೇಬೇಕು. ನಾವು ಏನ್ ತಗೊಂತೀವಿ ಅದನ್ನ ಹೊಳ್ಳಿ ಕೊಡಬೇಕು. ಅದು ಹೆಂಗ್ ಕೊಡ್ಬೇಕು ಅಂದ್ರೆ ನಿಸ್ವಾರ್ಥ ಇರಬೇಕು. ನಿಸ್ವಾರ್ಥ ಅಂದ್ರೆ ಅವರಿಂದ ಏನು ಅಪೇಕ್ಷೆ ಇರಬಾರ್ದು ನಮಗಲ್ಲಿ.
ಹಾ ಹಾ ಅಂದ್ರೆ ಸೇವೆ ಮಾಡಿ ಬಿಟ್ಟು ಬಿಡಬೇಕು ಅಂತಂತೀರಿ.
ಅಪೇಕ್ಷೆ ಬಿಟ್ಟು ಬಿಡಬೇಕು, ಮರ್ತು ಬಿಡ್ಬೇಕು. ಅದು ಶಾಶ್ವತವಾಗಿ ಇರಬೇಕು.
ಹ್ಮ್ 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 ಹ್ಮ್
ಜನರಿಗೆ ಒಳ್ಳೇದು ಮಾಡಬೇಕು ಹೊರತು
ನಿಮಗೆ ಹೆಂಗ್ ಬಂತಿದು ಎಲ್ಲ ವಿಚಾರಗಳು? ಇವೆಲ್ಲ ನಿಮ್ಮ ತಲೆ ಒಳಗೆ ಹೆಂಗ್ ಬರ್ತಾವಂತೀರಿ?
ಎಲ್ಲೇ ಒಂದು ಕಡೆ ಯಜಮಾನರು, ಎಲ್ಲೇ ಒಂದು ಕಡೆ ದೊಡ್ಡವ್ರು ಮಾತಾಡಿದ್ದು, ದೊಡ್ಡವ್ರು ಮಾಡಿದ್ದು ಕೆಲಸ ನೋಡಿದ್ದು, ನಾವು ಅನುಭವಿಸಿದ್ದು, ನಾವು ಬಂದ ಜೀವನ, ನಾವು ಕೆಳಮಟ್ಟದಿಂದ ಜೀರೋ ಮಟ್ಟದಿಂದ ಬಂದ ಜೀವನ, ಆ ಜೀವನ ಈ ಮಟ್ಟಕ್ಕೆ ನಮ್ಮನ್ನು ತಂದು ಹೊಂಡೈತಿ. ಆದ್ರೆ ಮುಂದೆ ಭಗವಂತನ ಇಚ್ಛೆ ಹೆಂಗೈತಿ ಹಂಗಾಗ.
ನೀವು ಪೂರ್ವಿಯಿಂದ ಏನ್ ಮಾಡ್ತಿದ್ರಿ ಅಂದ್ರೆ ನಿಮ್ಮ ತಂದೆ ತಾಯಿ ಯಾರಾದ್ರೂ ಆಸ್ತಿ ಬಿಟ್ಟು ಹೋಗಿದ್ರ ನಿಮಗ?
ನಾವು ಪೂರ್ವದಿಂದ ಆಸ್ತಿ ಅಂಕರು ನಮಗೂ ಏನಿಲ್ಲ, ನಾವು ಜೀರೋದಾಗ ಬಂದವರು. ನಮ್ಮ ಅಪ್ಪಾರು ಒಂದು ಬಡ ನೇಕಾರರು.
ಏನ್ರಿ, 1974ರಲ್ಲಿ ನಮ್ಮ ಅಪ್ಪರು ತೀರ್ಕೊಂಡ್ರು. ನಾನು 5 ವರ್ಷದವ್ರಿದ್ವಿ. ಅವಾಗಲಿದ್ದನ ಸಾಲಿನೂ 7th 8th ಸಾಲಿ ಆತು ನಮ್ಮದು. ಸಾಲಿ ಆದ ನಂತರ ಹಾಗೆ ನಮ್ಮ ಕಾಕಾರ ಆದಿನ ಒಳಗೆ ನಾವು ದೊಡ್ಡವರಾದ್ವಿ. 12 ವರ್ಷ ಮಟನೂ ಹೆಂಗೋ ನಮ್ಮ ಕಾಕಾರ ನಮ್ಮನ್ನು ದೊಡ್ಡವ್ರು ಮಾಡಿದರು. ಆಮೇಲೆ ಅಲ್ಲಿ ಕೆಲಸ ಮಾಡಿರಿ, ಇಲ್ಲಿ ಕೆಲಸ ಮಾಡಿರಿ ಅಂತೇಳಿ ಕೆಲಸ ಮಾಡಿದ್ವಿ, ಮಂದಿ ಕಡೆ ಕೆಲಸ ಮಾಡಿದ್ವಿ. ಆದ್ರೆ ವಿದ್ಯೆ ಕಲಿಸೋದು ಶಾಲ್ಯಾಗಾದ್ರೆ ಬುದ್ಧಿ ಕಲಿಸೋದು ಜನ, ಪಬ್ಲಿಕ್, ಸಮಾಜ.
ಸಮಾಜ.
ಹಿಂಗಾಗಿ ನಾವು ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡಿ ಏನ್ರಿ ಈ ಮಟ್ಟಕ್ಕೆ ಬಂದೀವಿ, ಇಲ್ಲಿ ತನಕ ಬಂದೀವಿ ನಾವು. ಈಗ
ನಿಮ್ದು ಪೂರ್ವ ಯಾವ ಊರು, ಯಾವ್ದು ಮೂಲ ಯಾವ್ದು?
ನಮ್ಮದು ಬೆಟಗೇರಿ, ಗದಗ ಬೆಟಗೇರಿ, ಗಾರ್ಗಿಪೇಟೆ. ನಾವು ವಿಷ್ಣು ಅರವಟಗಿ ಅಂತೇಳಿ ಏನ್ರಿ.
ಎಷ್ಟು ವರ್ಷದಿಂದ ನಡೆದೈತ್ರಿ ಇದು ಸೇವೆ?
ಇದು ಸುಮಾರು ನಮ್ಗೆ ನೋಡ್ರಿ ಒಂದು 15ರಿಂದ 20 ವರ್ಷದಿಂದ ನಾವು ಈ ಸೇವಾ ಮಾಡ್ಕೊಂತ ಬರಾಕತ್ತೀವಿ.
ಮತ್ತೆ ಇನ್ನೊಂದು ಕೇಳ್ಪಟ್ವಲ್ಲ ನಿಮ್ಮ ಬಗ್ಗೆ,
ಏನ್ರಿ ಅದು?
ಅದೇನೋ ಒಂದು 20 ವರ್ಷದ ಹಿಂದೆ ದೇಹದಾನ ಮಾಡ್ಯಾರ ಅಂತ ಕೇಳ್ಪಟ್ವಿ.
ಅದು ದೇಹದಾನ ಮಾಡೀವಿ, ಅದ್ರದ್ದೇನು ದೊಡ್ಡ ವಿಷಯ ಅಲ್ರಿ, ಎಲ್ಲರೂ ಮಾಡಬಹುದು. ಆದ್ರೆ ರೀ ಮನುಷ್ಯನಿಗೆ ಮನಸ್ಸು ದೊಡ್ಡದಿರ್ಬೇಕು. ಏನು ಒಳ್ಳೇದು ಏನೋ ಮನುಷ್ಯ ಒಯ್ಯಂಗಿಲ್ಲ. ಹೋಗೋ ಮುಂದೆ ಒಳ್ಳೇದ ಬರ್ತೈತೆ ಹೊರತು ಕೆಟ್ಟದ್ದು ಬರಬಾರ್ದು ಮನುಷ್ಯನಿಗೆ.
ಎಷ್ಟು ಮಕ್ಕಳು ನಿಮಗೆ?
ಏನ್ರಿ, ನಮ್ಗೆ 3 ಮಕ್ಕಳು ಏನ್ರಿ, 2 ಗಂಡು 1 ಹೆಣ್ಣು ರೀ ನಮ್ಗೆ.
ಗಂಡ ಎಷ್ಟು, ಹೆಣ್ಣು ಎಷ್ಟು? ಮನ್ಯಾಗ ಒಪ್ಕೊಂಡ್ರ ನಿಮಗ?
ಮನ್ಯಾಗ ಒಪ್ಪಿಗೆ ಐತ್ರಿ ನಮ್ಗೆ.
ಅಲ್ಲ, ಮತ್ತೆ ಇವತ್ತಿನ ಕಾಲ್ಮಾನದೊಳಗ ಮಕ್ಳು ಇರ್ಲಿಲ್ಲ ಅಂದ್ರು ಸತ್ಯಕ್ಕ ಏನೋ ಒಂದು ಮಾಡೋಣ ಲಾಸ್ಟಿಗೆ ಅನ್ನೋ ವಿಚಾರ ಇದ್ದಾಗ ಸಮಾಜ ಅನ್ನತ್ತ ನಾ ಬರ್ಲ್ಯಾ, ನಾ ಬರ್ತೀನಿ, ನೀ ಬರ್ತೀನಿ, ನಾನಿಲ್ಲ ನೀನಿಲ್ಲ ಅಂತಿರ್ತಾರ.
ಅಲ್ಲ, ಅದು ವಿಚಾರ ಬೇರೆ, ಅದು ಬೇರೆ ವಿಚಾರ.
ಅಂಥದ್ದೊಳಗ ನೀವು ದೇಹದಾನ ಮಾಡೀನಿ ಅಂತಂತೀರಲ್ಲ,
ಅಲ್ಲ, ನಮ್ದು ಆತ್ಮ, ನಮ್ದು ದೇಹ, ನಮ್ದು ಮನಸ್ಸು ಎಲ್ಲೋ ಒಂದು ಕಡೆ ಒಬ್ರಿಗೆ ಒಳ್ಳೇದಾಗತ್ತಂದ್ರೆ ನಾವು ತ್ಯಾಗ ಮಾಡಬೇಕಾಗತ್ತೆ. ತ್ಯಾಗದಿಂದ ಫಲ, ಫಲದಿಂದ ತ್ಯಾಗ ಅಲ್ಲ,
ಅಂದ್ರೆ ನಿಮಗೇನು ಅಪೇಕ್ಷೆ ಇಲ್ಲ ಅನ್ನಕತ್ತೀರ ನೀವು?
ಅಪೇಕ್ಷೆ ಇಲ್ಲ. ಬರೋ ಮುಂದೆ ಹಂಗೆ ಬಂದೀವಿ, ಹೋಗೋ ಮುಂದೆ ಹಂಗೆ ಹೋಗ್ತೀವಿ. ಬಂದು ಹೋಗೋ ನಡುವೆ ಏನೈತಲ್ಲ ಏನ್ರಿ, ಒಬ್ರಿಗೆ ಯಾರ್ಯಾರು ನಮ್ಮಿಂದ ಒಳ್ಳೇದಾಗತ್ತಂದ್ರೆ ಆ ಮನಸ್ಸು, ಆ ಆತ್ಮ ತೃಪ್ತಿ ಪಡುತ್ತಲ್ಲ, ಅದ ಪರಮಾತ್ಮ.
ಈಗ ಎಲ್ಲಿ ಕರ್ಕೊಂಡು ಹೊಂಟಿರಿ ನಮ್ಮನ್ನ?
ಈಗ ನಾವು ಗದಗ ಚಾಪೇಕರ್ ಹಾಸ್ಪಿಟ್ಲಿಗೆ ಹೊಂಟೀವಿ ನೋಡ್ರಿ. ಈಗ
ಅಲ್ಲೇನೈತ್ರಿ?
ಅಲ್ಲೇ ಇವತ್ತು ನಮ್ಮದು ನಾಳೆ ಬರ್ತಡೇ ರೀ, 5ನೇ ತಾರೀಕು. ಅನಿವಾರ್ಯ ಕಾರಣದಿಂದ ಇವತ್ತು ಚಾಪೇಕರ್ ಸರ್ ನಮ್ಗೆ ಇಲ್ಲ 4 ತಾರೀಕಿಗೆ ಆಪ್ರೇಷನ್ ಮಾಡಿಬಿಡೋನು ಅಂತಂತಂದರು. ಆಯ್ತು ರೀ ಅಂತೇಳಿ ಒಂದು 6 ಮಂದಿಗೆ ಕಣ್ಣು ಆಪ್ರೇಷನ್ ಶಸ್ತ್ರಚಿಕಿತ್ಸೆ ಮೂಲಕ ಒಂದು ಬರ್ತಡೇ ಯಾವುದೇ ರೀತಿ ವಿಜೃಂಭಣೆ ಇಲ್ಲದೆ, ಯಾವ ಪಾರ್ಟಿ ಇಲ್ಲ, ಏನಿಲ್ಲ, ಏನ್ರಿ ಏನಿಲ್ಲದೆ ಒಂದು ಸಾಧಾರಣ ವ್ಯಕ್ತಿಯಾಗಿ ಒಂದು ಸಾಧಾರಣ 6 ಮಂದಿಗೆ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ನಮ್ಮದು ಬರ್ತ್ಡೇ ಆಚರಿಸ್ತೀವಿ. ಒಂದು ಕೇಕ್ ಕಟ್ ಮಾಡಂಗಿಲ್ಲ ರೀ, ಒಂದು ಸ್ವೀಟ್ ಹಾಕಿ ಸಿಹಿ ಬಾಯಿಗೆ ಸಿಹಿ ಹಾಕಿ ಅವ್ರ ಆಶೀರ್ವಾದ ತಗೊಳಕ್ಕೆ ಹೊಂಟೀವಿ ನೋಡ್ರಿ.
ಅಂದ್ರೆ ಈ ಸೇವಾ ಪ್ರತಿ ವರ್ಷ ಐತಂತೀರ?
ಪ್ರತಿ ವರ್ಷ ಐತ್ರಿ ನಮ್ಮದು. ಇಲ್ಲಿ ತನಕ 100 ಇವತ್ತಿನ ತನಕ ಅಂದ್ರೆ 108 ಮಂದಿಗೆ ಶಸ್ತ್ರಚಿಕಿತ್ಸೆ ನಮ್ಮ ಮೂಲಕ ದೇವರು ಅನುಕೂಲ ಮಾಡ್ಯಾನ.
ಮತ್ತು ಇನ್ನೊಂದು ಕೇಳ್ಪಟ್ಟಿವಲ್ಲ ನಿಮ್ಮ ಬಗ್ಗೆ,
ಏನ್ರಿ,
ಯಾರಾದರೂ ಬಡವರು ಬಲ್ಲಿಗರು ಹಸಿವಾದವರು ಬಂದರೆ ದುಡ್ಡು ಕೇಳಿದ್ರೆ ದುಡ್ಡು ಕೊಡಲ್ಲ, ನಾಷ್ಟ ಮಾಡಿಸ್ತೀನಿ.
ನಾವು ಯಾರಿಗೂ ದುಡ್ಡು ಕೊಡಂಗಿಲ್ಲ ರೀ, ದುಡ್ಡು ದಾನ ಮಾಡೋದಿಲ್ಲ ರೀ. ದುಡ್ಡು ಮನುಷ್ಯನಲ್ಲಿ ತಾಯಿ ಮಕ್ಕಳಿಗೆ ದುಡ್ಡು ಮನುಷ್ಯ ಹಾಳು ಮಾಡುತ್ತಂತ, ಮತ್ತು ಬೇರೆದವ್ರಿಗೆ ಹಾಳು ಮಾಡೋದು ಸಹಜ. ನಾ ಯಾರಿಗೂ 1 ರೂಪಾಯಿ ದಾನ ಮಾಡಂಗಿಲ್ಲ ರೀ ದುಡ್ಡು. ಆದ್ರೆ ಈ ಧರ್ಮದ ಪಾಲು ಅಂತ ಇರ್ತೈತಿ ನಾವು ದುಡ್ದಿದ್ರಾಗ, ಆ ಧರ್ಮದ ಪಾಲು ಅಂತ ಇಲ್ಲ ಅಂತ ಐತಲ್ಲ, ಆ ಧರ್ಮದ ಪಾಲು ಎಲ್ಲೋ ಒಂದು ಕಡೆ ಧರ್ಮ ಮಾಡಿ ಆ ಪಾಲು ಕೊಟ್ಟು ಊಟ ಮಾಡ್ತೀವಿ.
ಆಯಿತು, ಹಂಗಾದ್ರೆ ನಾವು ಆಸ್ಪತ್ರೆ ಒಳಗೆ ಸಿಗನ್ರ. ಸಮಾಜ ಸೇವೆ ಮಾಡೋದೇ ಸತ್ಯ ಆಗಿದ್ರೆ ಆತ್ಮದಿಂದ ಆ ವ್ಯಕ್ತಿಗೆ ಪ್ರಚಾರ ಬೇಕಾಗ್ತಿರಲ್ಲ. ಅದೇ ರೀತಿ ಪ್ರಚಾರಕ್ಕೆ ಗೀಳಿಗೆ ಬಿದ್ದಿರೋ ವ್ಯಕ್ತಿ ಇವರು ಅಲ್ಲ ಅನ್ನೋದು ಗೊತ್ತಾದಾಗ ಹೆಂಗಾದರೂ ಮಾಡಿ ಈ ವ್ಯಕ್ತಿಗೆ ಮಾತಾಡ್ಸ್ಲೇಬೇಕಲ್ಲ ಅನ್ನೋದು ನನ್ನ ಮೈಂಡ್ ಒಳಗೆ ಬಂದಾಗ, ಹೆಂಗೂ ಗದಗ್ವರೆಗೂ 1 hour something time ಐತಲ್ಲ, ಆ ಟೈಮ್ ಒಳಗೆ ಯಾಕೆ ಈ ವ್ಯಕ್ತಿನ ಮಾತಾಡ್ಸ್ಬಾರ್ದು ಅಂದಾಗ ನಾನೇನು ಮಾಡಿದೆ, ಅವ್ರಿಗೆ ಗೊತ್ತಾಗದೆ ಥರ ವಿಡಿಯೋ ಮಾಡಿದೆ. ಹಾಸ್ಪಿಟ್ಲಿಗೆ ಹೋಗಿ ಇದೇ ವ್ಯಕ್ತಿನ ಮಾತಾಡ್ಸೋ ಪ್ರಯತ್ನ ಮಾಡೋಣ, ಏನು ಹೇಳ್ತಾರ ನೋಡೋಣ. ಅದೇ ರೀತಿ ಡಾಕ್ಟರ್ಗೂ ಕೂಡ ಮಾತಾಡ್ಸೋ ಪ್ರಯತ್ನ ಮಾಡೋಣ. ಯಾಕೆಂದರೆ ಈ ವ್ಯಕ್ತಿ ಎಷ್ಟು ವರ್ಷದಿಂದ ಈ ಥರ ಸಮಾಜ ಸೇವೆ ಮಾಡಾಕತ್ತಾರ. ನೀವು ಕೇಳಿದ್ರಲ್ಲ ಈಗಾಗಲೇ, ಆಫ್ the camera ಅಂದರೆ ವಿಡಿಯೋ ಮಾಡದೆ ಹೋದರೆ ಸಾಕಷ್ಟು ಮಾತಾಡ್ತಾರೆ ಇವರು. ಅಂದರೆ ಸಮಾಜಕ್ಕೆ ಏನು ಕೊಡುಗೆ ಕೊಡಬಹುದು, ಆಧ್ಯಾತ್ಮ ಅಂದರೆ ಏನು, ಜೀವನ ಅಂದರೆ ಹೆಂಗೆ ಅನುಭವಿಸ್ಬೇಕು. ಫಾರ್ ಎಕ್ಸಾಂಪಲು ಜನರಲಾಗಿ ಎಲ್ಲರೂ ಹೇಳ್ತಿರ್ತಾರೆ, ಎಲ್ಲರೂ ದುಡ್ಡು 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 ಅಂತಾರೆ. ಈ ವ್ಯಕ್ತಿಗೆ ನಾವು ದುಡ್ಡಿನ ಬಗ್ಗೆ ಮಹತ್ವ ಏನಂತ ಕೇಳಿದಾಗ ಇವರು ದುಡ್ಡು ನಗಣ್ಯ ಅಂತ ಅನ್ನೋ ಮಾತು ಹೇಳ್ತಾರೆ. ಯಾಕಂತಂದ್ರೆ ರಿಟರ್ನ್ ಅಂತೀವಲ್ಲ ನಾವು, ಅಂದರೆ ನಾವು ಮಾಡೋ ಕೆಲಸಕ್ಕೆ ನಮಗೇನು ಪ್ರತಿಫಲವಾಗಿ ಸಿಗುತ್ತಲ್ಲ, ಅದು ಬರೀ ದುಡ್ಡದಿಂದ ಅಂತ ಅನ್ಕೋಬಾರ್ದು, ಯಾವುದೇ ರೀತಿಯಿಂದ ಪ್ರತಿಫಲ ಸಿಗುತ್ತಾ ಅಂತ ಅವ್ರು ಅಂತಿರ್ತಾರೆ. ಸೊ ನಾನು ಸುಮಾರು ಸಾರಿ ಅವ್ರಿಗೆ ಮಾತಾಡ್ಸೋಕೆ ಟ್ರೈ ಮಾಡಿದೆ, ಅವ್ರು ಇಲ್ಲ ನಾನು ಮಾತಾಡಲ್ಲ ನಾನು ಮಾತಾಡಲ್ಲ ಅಂತ ಹೇಳಿದ್ರು. ಹಾಗಾದರೆ ಈ ವ್ಯಕ್ತಿ ಆಫ್ the record ಅಂದರೆ ಸಾಕಷ್ಟು ಮಾತಾಡ್ತಾರ, ಆನ್ the record ಅಂದರೆ ಮಾತಾಡಲ್ಲ ಅಂತ ನನಗೆ ಗೊತ್ತಾದಾಗ ನಾನು ಅವ್ರಿಗೆ ಗೊತ್ತಿಲ್ಲದೆ ಮಾತಾಡ್ಸೋ ಪ್ರಯತ್ನವೂ ಮಾಡಿದೆ. ನೋಡಿದ್ರಲ್ಲ ಇವಾಗ ನೀವು. ಮತ್ತೆ ನಾವು ಆಸ್ಪತ್ರೆ ಒಳಗೆ ಸಿಗೋಣ. Thank you.
ಓಕೆ, ಆಗಲೇ ನಾನು ಗಜೇಂದ್ರಗಢದೊಳಗೆ ನಾಷ್ಟ ಮಾಡಬೇಕಾದ್ರೆ, ಚಾ ಕುಡಿಬೇಕಾದ್ರೆ ಹೇಳಿದ್ದೆ, ಒಂದು ವಿಶೇಷವಾಗಿ ಒಬ್ಬ ವ್ಯಕ್ತಿಗೆ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂಥೇಳಿ. ಅವ್ರು ಯಾರು ಅಂತಂದ್ರೆ ವಿಷ್ಣು ಅರವಟಿಗೆ ಅಂತ ಹೇಳಿ. ಇವರು ಮೂಲದಿಂದ ಬೆಟಗೇರಿಯವರು. ಆದ್ರೆ ಇವತ್ತು ಗದಗ ಬಂದೀವಿ ನಾವು. ನಿಮ್ಗೆ ಆಗಲೇ ಹೇಳಿದೆ ನಾನು, ಗದಗ ಹೋದ್ಮೇಲೆ ಆ ವ್ಯಕ್ತಿಗೆ ರಿವೀಲ್ ಮಾಡ್ತೀನಿ ಅಂತ, ಗದಗ ಹೋದ್ಮೇಲೆ ಆ ವ್ಯಕ್ತಿಗೆ ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದೇ ಪ್ರಕಾರ ಇವರು ಸಮಾಜಮುಖಿ ಕೆಲಸ ಮಾಡ್ತಾರೆ. ತಮ್ಮ ಒಂದು ಹುಟ್ಟುಹಬ್ಬದ ದಿವಸ ಅಂದ್ರೆ ನವೆಂಬರ್ 5ನೇ ತಾರೀಕಿಗೆ ಏನು ಹುಟ್ಟುಹಬ್ಬ ಐತಲ್ಲ, ಆ ಹುಟ್ಟುಹಬ್ಬದ ಪ್ರಯುಕ್ತ 6 ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸ್ತಾರೆ ಇವರು. ಪ್ರತಿ ವರ್ಷ 6 ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸೋ ಈ ವ್ಯಕ್ತಿ ಮುಂದೆ ಬಂದು ಮಾತಾಡಲ್ಲ, ಪ್ರಚಾರ ಪ್ರಿಯರಲ್ಲ. ಆದರೆ ನಾವು ಇವತ್ತು ಪ್ರಚಾರ ಕೊಡುವಂಥ ಪ್ರಸಂಗ ಬಂದೈತಿ. ಎದಕ್ಕಂತಂದರೆ ಸಮಾಜಕ್ಕೆ ನಾವೇನಾದರೂ ಡೆಡಿಕೇಶನ್ ಮಾಡಲೇಬೇಕು, ಸೇವೆ ಮಾಡಲೇಬೇಕು. ಇದನ್ನು ನೋಡಿ ಬೇರೆಯವರಿಗೆ ಪ್ರೇರಣೆ ಆಗಲಿ ಅನ್ನೋ ಕಾರಣಕ್ಕೆ ಇವತ್ತು ಈ ವ್ಯಕ್ತಿನ ನಾವು ತೋರಿಸೋ ಪ್ರಯತ್ನ ಮಾಡಾಕತ್ತೀವಿ. ನೀವು ಬೇಕಾತಂದ್ರೆ ಡಾಕ್ಟರ್ ಚಾಪೇಕರ್ ಅಂತ ಹೇಳಿ ಅಲ್ಲಿ ಆಸ್ಪತ್ರೆನ ನೋಡ್ಬೋದು. ಚಾಪೇಕರ್ ಅಂತ ಆಸ್ಪತ್ರೆಗೆ ಇವಾಗ ಬಂದೀವಿ. 6 ಆಪ್ರೇಷನ್ ಆಲ್ರೆಡಿ 4 ಆಗ್ಯಾವ. ನಾವು ಬರೋದ್ರೊಳಗೆ ಇನ್ನೂ 2 ಅಷ್ಟ ಬ್ಯಾಲೆನ್ಸ್ ಅದಾವು. ಸೊ ನಾವು ಅಲ್ಲಿ ಹೋಗೋಣ, ಯಾರ್ಯಾರು ಫಲಾನುಭವಿಗಳು ಯಾರಾದಾರ ಅನ್ನೋದನ್ನು ಸಾಧ್ಯ ಆದ್ರೆ ಮಾತಾಡ್ಸೋ ಪ್ರಯತ್ನ ಮಾಡೋಣ.
ಮಮ್ಮ ಹಾಕಿರಿ
ಹೋಗೋಣ ಬರ್ರಿ. ಮತ್ತೆ ಸಮಾಜಕ್ಕೆ ಏನು ಡೆಡಿಕೇಟ್ ಮಾಡಾಕತ್ತಾರ, ಎಷ್ಟು ವರ್ಷದಿಂದ ಅವ್ರು ಸೇವೆ ಕೊಡಾಕತ್ತಾರ ಅನ್ನೋದನ್ನು ಸ್ವತಃ ಡಾಕ್ಟರ್ ಚಾಪೇಕರ್ ಅವ್ರನ್ನ ಮಾತಾಡ್ಸೋಣ.
ಯಾರೇ ಬಡ ರೀ.
ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ
ಸರ್, ಇವರು ಎಷ್ಟು ವರ್ಷದಿಂದ ಈ ಥರ ಸೇವೆ ಮಾಡಾಕತ್ತಾರೆ
ಸರ್? ಈಗಾಗಲೇ ಇವರು 15 ವರ್ಷಕ್ಕಿಂತ ಜಾಸ್ತಿ ಆಗ್ತಾ ಇದೆ ಸರ್. ಇವರು ಬರೋ ವರ್ಷ ಅವರು ಹುಟ್ಟಿದ ಹಬ್ಬದ ದಿವಸ ನನಗೆ ಬಂದು ರಿಕ್ವೆಸ್ಟ್ ಮಾಡಿದರು, ಸರ್ ನೀವು ಏನು ಸಮಾಜ ಒಳಗಿರುವಂಥ ಕೆಳಮಟ್ಟದಲ್ಲಿ ಇರುವಂಥ
ಬಡವರಿಗೆ?
ವ್ಯಕ್ತಿಗಳು, ಬಡವರಿಗೆ ಒಂದು ಸ್ವಲ್ಪ ಸಹಾಯ ಮಾಡಬೇಕಂತ. ನಾನು ಏನು ಸಹಾಯ ಮಾಡ್ಕೊಳ್ಳಿ? ಇಲ್ಲ ಸರ, ನಾನು ಆಪ್ರೇಷನದ್ದು ಎಲ್ಲ ನಾನು ಖರ್ಚು ನಾನು ಕೊಡ್ತೇನೆ, ಆದರೆ ನೀವು ಮಾತ್ರ ಆಪ್ರೇಷನ್ ಮಾಡಬೇಕು. ಅಂದೇ ದಿನನಿತ್ಯದ ಕೆಲಸ, ನಂದೇನು ಜಾಸ್ತಿ ಇಲ್ಲ, ದಿನನಿತ್ಯ ಆಪ್ರೇಷನ್ಸ್ ಆಗ್ತೇ ಆಗ್ತವೆ. ನಾನು ಹೇಳಿದೆ ಅವ್ರಿಗೆ ಮಾಡ್ತೇನೆ ಅಂತ. ಆದರೆ ನನಗೇನು ಅನಿಸಿದ್ದು, ಏನು 1 ವರ್ಷ ಮಾಡ್ತಾರೆ, 2 ವರ್ಷ ಮಾಡ್ತಾರೆ ಅಂತ. ಹಾಗಾಗಲಿಲ್ಲ.
ಓಹೋ,
ಹೌದು, 15 ವರ್ಷ ಕೂಡ ಅವರು ಮಾಡ್ತಾನೇ ಇದ್ದಾರೆ. ಆಮೇಲೆ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪರಿಸ್ಥಿತಿ ನೋಡ್ತಾ ಇಲ್ಲ ಅವರು. ಪ್ರತಿಯೊಬ್ಬರ ಮನೆಗೆ ಹೋಗಿ ನಿಮ್ಮ ಹತ್ರ ಏನಾದರೂ ಯಾರಾದರೂ ಕಣ್ಣು ಕಾಣ್ತಾ ಇರಲಿಲ್ಲ ಅಂದರೆ ಬಂದು ಎಕ್ಸಾಮಿನೇಷನ್ ಮಾಡಿಕೊಂಡು ಅಥವಾ ತಪಾಸ್ ಮಾಡಿಸ್ಕೊಂಡು ಕ್ಯಾಟ್ರಾಕ್ಟ್ ಆಪ್ರೇಷನ್ ಅಥವಾ ಪರಿ ಆಪ್ರೇಷನ್ ಮಾಡಲಿಕ್ಕೆ ನಾ ಎಲ್ಲ ದುಡ್ಡು ಮತ್ತು ಎಲ್ಲ ಸಹಾಯ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವರು ಸಮಾಜದಲ್ಲಿ ಭಾಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ.
ಧನ್ಯವಾದ ಸರ್. ಸ್ನೇಹಿತರೆ, ನೋಡಿದರಲ್ಲ, ಸಾರ್ ಮಾತಾಡಿದರು. ಅದೇ ರೀತಿ ಯಾವುದೇ ಜಾತಿ ಮತ ಪಂಥ ಇಲ್ಲದೇ ಇವರು ಪ್ರತಿ ವರ್ಷ ಒಂದು 6 ಜನರಿಗೆ, ಬಡಬಗ್ಗರಿಗೆ ಅಥವಾ ಯಾವುದೋ ಜಾತಿ ಪಂಥ ಇಲ್ಲದೇ ಅವರು ಒಂದು ಸೇವೆ ಮಾಡ್ಕೋತ ಬಂದಿದ್ದಾರೆ ಅಂತ ಸಾರ್ ಇವಾಗ ಹೇಳಿದರು. ಅದೇ ರೀತಿ ಏನು ಸಂತ್ರಸ್ತರಿದ್ದಾರಲ್ಲ, ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ದಾರಲ್ಲ, ಅವ್ರಿಗೂ ಕೂಡ ಸಾಧ್ಯ ಆದರೆ ಮಾತಾಡಿಸೋ ಪ್ರಯತ್ನ ಮಾಡೋಣ. ಮತ್ತು ಆ ಕಡೆ ಹೋಗೋಣ ಬರ್ರಿ. Thank you.
ಇಲ್ಲ, ಆಮೇಲೆ ಇಲ್ಲಿ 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 ಬರ್ರಿ.
ಇರ್ಲೇನ್ರಿ.
ಇಲ್ಲಿ ಹಾಕೊಂಡ್ಬಿಡಿ, ಹಾಕಿ ಹಾಕಿ ಹಾಕಿ. ಒಂದು ಕಡೆ ಹಾಕಿ.
ಫಲಾನುಭವಿಗಳಿಂದ ಸನ್ಮಾನ. ಏನನ್ಸುತ್ತ ಈ ವ್ಯಕ್ತಿ ಬಗ್ಗೆ ನಿಮಗ?
ಇವರು ವರ್ಷ ವರ್ಷ ಈ ಟೈಪ್ ಹುಟ್ಟುಹಬ್ಬದ ದಿನ ಎಲ್ಲ ಕಣ್ಣಿನ ಆಪ್ರೇಷನ್ ಮಾಡಿಸಿ ಎಲ್ಲ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಸರಿ ಸರಿ ಅನಿಸ್ತಾ ಇದೆ, ನಿರಂತರ ಆಗ್ತಾಯಿದೆ. ಅವರು ಬರ್ತಡೇ ದಿವಸ 6 ಮಂದಿದು ಆಪ್ರೇಷನ್ ಮಾಡಿಸ್ತಾರೆ ಅವರು ವರ್ಷ. ಮತ್ತು ಇಲ್ಲಿ ಆಪ್ರೇಷನ್ ಆದವರಿಗೆಲ್ಲ ಭೇಟಿಯಾಗಿ ಹೋಗ್ತೀವಿ ಸರ್.
ಏನು ಅಭಿಪ್ರಾಯ ಹಂಚ್ಕೊಳಕ್ ಪ್ರಯತ್ನ ಮಾಡ್ತೀರಿ ಈ ವ್ಯಕ್ತಿ ಬಗ್ಗೆ ತಾವು?
ವಿಷ್ಣು ಸಹ ಅರವಟಗಿ ಅವರು ನಮ್ಮ ಬೆಟಗೇರಿ ಸಮಾಜದ ಮೊದಲು ತರುಣ ಸಂಘದಲ್ಲಿ ಭಾರಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಈಗ ಇವರು ತರುಣ ಸಂಘದಲ್ಲಿ ಅಧ್ಯಕ್ಷರು, ಸದಸ್ಯರು, ಹೀಗಾಗಿ ಹಲವಾರು ಸೇವೆಗಳನ್ನು ಸಲ್ಲಿಸಿ ಈಗ ಕುಷ್ಟಗಿಯಲ್ಲಿ ಇರುತ್ತಾರೆ. ಅಲ್ಲಿ ಇದ್ದರೂ ಇವರು ವರ್ಷಕ್ಕೆ ತಮ್ಮ ಹುಟ್ಟುಹಬ್ಬದ ದಿವಸ ಕನಿಷ್ಠ 6 ಜನರಿಗಾದರೂ ಆಪರೇಷನ್ ಮಾಡಿಸಿ ಅದು ಇನ್ನೂ ಇಲ್ಲಿ ಕಂಟಿನ್ಯೂ ಮಾಡಿದ್ದಾರೆ. ಈಗ ಸದ್ಯ 108 ಆಪರೇಷನ್ ಮಾಡಿಸಿದ್ದಾರೆ ಅವರು ಫ್ರೀ. ಯಾವುದು ಜಾತಿ ಇಲ್ಲ, ಏನಿಲ್ಲ. ದೇವರು ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಗಳು ಎಂಬಾವನೆ ಅಂತ ನಾವು ಬರ್ತೀವಿ.
ತಾವು ಏನು ಹೇಳಕ್ ಇಷ್ಟಪಡ್ತೀರಿ? ಒಬ್ಬ
Thank you sir, ಧನ್ಯವಾದ.
ನಮ್ಮ ಹೆಸರು ಗಣೇಶ್ ಪವಾರ್ ಅಂತೇಳಿ. ನಾವು ಬೆಟಗೇರಿ ತರುಣ ಸಂಘ ಒಬ್ಬ ಸಾಮಾನ್ಯ ಸದಸ್ಯರು. ಇವ್ರದ್ದು ಒಳ್ಳೆ ಗುಣದ ಬಗ್ಗೆ ಹೇಳ್ಬೇಕಂದ್ರೆ, ಒಬ್ಬೊಬ್ರು ತಮ್ಮ ಹುಟ್ಟುಹಬ್ಬನ ವಿಶೇಷವಾಗಿ ಆಚರಿಸಂಗೆ ಮಾಡ್ತಾರೆ. ತಮ್ಮ ತಮ್ಮ ಇಚ್ಛೆ ತಕ್ಕಂಗ ತಮ್ಮ ಸ್ನೇಹಿತರು ಕರೆದು ಪಾರ್ಟಿ ಮಾಡೋದು, ಎಲ್ಲ ಕರ್ಕೊಂಡು ಹೋಗೋದು, ವಿಚಿತ್ರ ಥರವಾದ ಬೇರೆ ಬೇರೆ ಥರ ಒಬ್ಬೊಬ್ರು ಒಂದೊಂದು ಥರನ ವಿಚಿತ್ರ ಆಚರಣೆ ಮಾಡ್ತಾರೆ.
ಕುಡಿತ.
ಅದು ಈಗಿನ ಟ್ರೆಂಡ್ ಅಂತ ಅನಿಸ್ತದೆ. ಆದ್ರೆ ಇವ್ರ ವಿಷಯಕ್ಕೆ ಬಂದಾಗ ತಮ್ಮ ಹುಟ್ಟುಹಬ್ಬ ಆಚರಣೆಯನ್ನು ಒಂದು ಸೇವಾದಾನ ಥರ ಇರ್ಬೇಕಂತೇಳಿ ಸೇವಾ ಮನೋಭಾವ, ಆ ದೃಷ್ಟಿಯಿಂದ ಇವರು ಉಚಿತವಾಗಿ ಬಡ ಜನರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ತಾ ಬಂದಿದ್ದಾರೆ. ಇದೊಂದು ವಿಶಿಷ್ಟವಾದ ಸೇವಾ ಮನೋಭಾವ. ಇದು ಮತ್ತೊಬ್ಬರಿಗೆ ತಮಗೋಸ್ಕರ ಅಲ್ಲ, ಇನ್ನೊಬ್ಬರಿಗೆ ಮಾದರಿ ಆಗಲಿ ಅಂತ ಅನ್ನೋ ಉದ್ದೇಶ ಮಾಡಕತ್ತಾರೆ ಇವರು.
ಸ್ನೇಹಿತರೆ, ನಾನು ನಿಮಗಾಗಲೇ ಹೇಳ್ದಂಗೆ ಯಾವ ವ್ಯಕ್ತಿ ಅಂದರೆ ತುಂಬಿದ್ದು ಕೂಡ ತುಳ್ಕಂಗಿಲ್ಲ ಅಂತ ಹೇಳ್ತಾರಲ್ಲ, ಬಹುಶಃ ಈ ವ್ಯಕ್ತಿಗಿಂತ ನಮಗೆ ಬೇರೆ ನಿದರ್ಶನ ಸಿಗಲಿಕ್ಕಿಲ್ಲ. ಅವರ ಗೆಳೆಯರ ಬಳಗ ಮಾತಾಡಿದರು. ಸ್ವತಃ ಅದೇ ವ್ಯಕ್ತಿ ವಿಷ್ಣು ಅರವಟಗಿ ಅವ್ರೇನು ಇದಾರಲ್ಲ, ಇವರು ಏನು ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಸ್ವತಃ ಇವರೇ ಮಾತಾಡಕ್ಕೂ ಮಾತಾಡಲಿಲ್ಲ ಅಂದರೆ ಅಷ್ಟು ಎಲೆಮರೆಕಾಯಿ ಆಗಿರೋದನ್ನು ಸಮಾಜಕ್ಕೆ ನಾವು ತೆರೆದಿಡೋ ಪ್ರಯತ್ನ ಮಾಡಾಕತ್ತೀವಿ. ಇದು ಸಮಾಜಕ್ಕೆ ಒಂದು ಪ್ರೇರಣೆ ಆಗಲಿ ಅನ್ನೋ ವಿಚಾರ ಬಿಟ್ಟರೆ ಬೇರೆ ಯಾವುದೇ ವಿಚಾರದಿಂದ ನಾವು ಇದನ್ನು ಪ್ರಚಾರಕ್ಕೆ ನಾವು ಪ್ರಸ್ತುತಪಡಿಸಿಲ್ಲ ಅಂತ ಹೇಳ್ತೀವಿ ಇಲ್ಲೇ. ಧನ್ಯವಾದಗಳು.